ಸೌಜನ್ಯದು ರೇಪ್ ಅಂಡ್ ಮರ್ಡರ್ ಆಗುತ್ತೆ.
ಹ್ಞೂ
ಆದರೆ ನ್ಯಾಯಾಲಯದಲ್ಲಿ ಹನ್ನೆರಡು ವರ್ಷ ಆದಮೇಲೆ ಒಬ್ಬ ಮಾನಸಿಕ ಅಸ್ವಸ್ಥ ಸಂತೋಷ್ ರಾವನ್ನ ಅಪರಾಧಿಲ್ಲ ನಿರಪರಾಧಿಯಿಂದ ಬಿಡುಗಡೆ ಮಾಡ್ತಾರೆ. ಹಾಗಾದರೆ ಆರೋಪಿಗಳು ಯಾರು ಅಂದರೆ ನನ್ನ ಪ್ರಶ್ನೆ ಏನು ಅಂದರೆ,
ಕರೆಕ್ಟ್ ಇದೆ.
ಹ್ಞೂ
ಸಂತೋ ಇದು ಖಂಡಿತ ಧರ್ಮಸ್ಥಳದಲ್ಲಿ ಪ್ರೀ ಪ್ಲ್ಯಾನ್ ಆಗಿ ಸೌಜನ್ಯ ಕೊಲೆ ಪ್ರಕರಣ ನಡೆದಿರೋದು. ಹಾಗಾದರೆ ಪೊಲೀಸವರು ಕಂಪ್ಲೀಟ್ ಸಾಕ್ಷಿಗಳನ್ನು, ಐ ವಿಟ್ನೆಸ್ ಆಗಿರೋ ಸಾಕ್ಷಿಗಳನ್ನು ಸಂಗ್ರಹ ಮಾಡೋದಕ್ಕೆ ಅವ್ರಿಗೆ ಯಾರಿಗೋ ಪೊಲೀಸವ್ರಿಗೆ ಒತ್ತಡ ಇದೆ, ಬಳೆಯಾಡ್ಡರ ಕೈವಾಡದಿಂದ ಪ್ರೆಸರ್ ಇದೆ. ಹೌದು, ಯಾರು? ನಾನು ನೇರವಾಗಿ ಧರ್ಮಸ್ಥಳದ ಕೆಲವು ವ್ಯಕ್ತಿಗಳಂತ ಆರೋಪ ಮಾಡೋಕ್ಕೆ ನನ್ನ ಅಭಿಪ್ರಾಯ ಸರ್.
ಓಕೆ, ಈಗ ನಿಮಗೆ ನಾನೊಂದು ಪ್ರಶ್ನೆ ಕೇಳ್ತೀನಿ ಸರ್. ಗಿರೀಶ್ ರಾವ್ ಮಟ್ಟಣ್ಣ ಮಟ್ಟಣ್ಣನವರು ಅಂತೇಳಿ ಒಬ್ಬರು ಹೋರಾಟಗಾರರು ಇದ್ದಾರೆ. ಅವರು ಶಾಸಕರ ಭವನಕ್ಕೆ ಬಾಂಬ್ ಇಟ್ಟಿದ್ದು ನಾನೇ ಅಂತೇಳಿ ಕೆಲವು ಇಂಟರ್ವ್ಯೂಗಳಲ್ಲಿ ಒಪ್ಕೊಂಡಿದ್ದಾರೆ. ಆದರೆ ಅವ್ರ ಮೇಲಿನ ಪ್ರಕರಣ ಬಿಟ್ಟು ಹೋಗಿದೆ, ಈಗ ಖುಲಾಸೆ ಆಗಿದೆ. ಹಾಗಿದ್ರೆ ಬಾಂಬ್ ಇಟ್ಟವ್ರು ಯಾರು? ಹಾಗಿದ್ರೆ ಗಿರೀಶ್ ರಾವ್ ಮಟ್ಟಣ್ಣನವರು ಸ್ವತಃ ಹೊರಗಡೆ ಬಂದು ಒಪ್ಕೊಂಡಿದ್ದಾರೆ, ನಾನೇ ಮಾಡಿರೋದು, ಈ ಥರ ಸನ್ನಿವೇಶ ಕ್ರಿಯೇಟ್ ಆಯಿತು, ನಾನೇ ಬಾಂಬ್ ಇಟ್ಟಿರೋದು ಅಂತ ಹೇಳಿದ್ದಾರೆ. ನೀವು ನೋಡಿರ್ಬೋದು, ನಾನು ಬೇಕಾದ್ರೂ ಕಳಿಸ್ತೀನಿ ವಿಡಿಯೋನ. ಆದರೆ ಕೋರ್ಟ್ನ ಕಟಕಟೆಯಲ್ಲಿ ಅವರು ನಿರಪರಾಧಿಯಾಗಿ ಹೊರಗಡೆ ಬರ್ತಾರೆ. ಇಲ್ಲಿ Santosh Rao benefit of doubt ಅಡಿಯಲ್ಲಿ ಹೊರಗಡೆ ಬರುವಂಥದ್ದು, ನಿರಪರಾಧಿ ಅಂತೇಳಿ ಕೋರ್ಟಲ್ಲೂ ಹೇಳಿಲ್ಲ. ಹಾಗಿದ್ರೆ ಮಟ್ಟಣ್ಣನವ್ರ ಪ್ರಕರಣಕ್ಕೆ ಬಂದಾಗ ಬಾಂಬ್ ಇಟ್ಟವ್ರು ಯಾರು ಅಂತ ನೀವು ಕೇಳ್ತೀರಾ? ಕೇಳೋದಿಲ್ಲ. ಸಾಕ್ಷಿಯನ್ನು ನಾಶ ಮಾಡೋದಕ್ಕಿಂತ ಸಾಕ್ಷಿಯನ್ನು ಸೃಷ್ಟಿ ಮಾಡೋದು ಭಾಳ ಸುಲಭ ಸರ್. ಸೌಜನ್ಯ ದೇಹದಲ್ಲಿ ಇರುವಂಥ ಅವಳ ಜೀವಾಂಶವನ್ನು, ಫಾರ್ ಎಕ್ಸಾಂಪಲ್ ಅವಳ ಒಂದು ತಲೆ ಕೂದಲನ್ನು ಪೊಲೀಸರ ಕೈಗೆ ಸಿಕ್ಕಿರುವಂಥ ಸಂತೋಷ್ ರಾವ್ನ ಬಟ್ಟೆ ಅದರಲ್ಲಿ ಸಿಕ್ಕಿದೆ ಅಂತೇಳಿ ಒಂದು ಸಾಕ್ಷಿ ಕ್ರಿಯೇಟ್ ಮಾಡಿದರೆ ಡಿ ಎನ್ ಎ ಮ್ಯಾಚ್ ಆಗ್ತಿತ್ತು, ಸಂತೋಷ್ ರಾವ್ ಪಕ್ಕ ಅಪರಾಧಿ ಅಂತಲೇ ಪ್ರೂವ್ ಮಾಡೋಕ್ಕಾಗ್ತಿತ್ತು. ನಿಮಗೆ ಸಾಕ್ಷಿಯನ್ನು ನಾಶ ಮಾಡೋದಕ್ಕಿಂತ ಸಾಕ್ಷಿಯನ್ನು ಕ್ರಿಯೇಟ್ ಮಾಡೋದು ಭಾಳ ಈಸಿ ಸರ್. ಸಂತೋಷ್ ರಾವನ್ನು ಅಪರಾಧಿ ಅಂತೇಳಿ ಮಾಡೋದಾಗಿದ್ರೆ ಭಾಳ ಈಸಿ ಇತ್ತು. ಸಿ ಒ ಡಿ ತನಿಖೆ ಆಗಬೇಕು ಅಂತೇಳಿ ಒತ್ತಡ ಹಾಕಿದವರು ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ಸಿ ಬಿ ಐ ತನಿಖೆ ಆಗಬೇಕು ಅಂತೇಳಿ ಒತ್ತಡ ಹಾಕಿದವರು ಧರ್ಮಸ್ಥಳದ ಧರ್ಮಾಧಿಕಾರಿಗಳು. ನಮ್ಮ ಕ್ಷೇತ್ರದಲ್ಲಿ ಇಂಥದ್ದೊಂದು ಪ್ರಕರಣ ಆಗಿದೆ, ಇದನ್ನು ಅತ್ಯಂತ ಗಂಭೀರವಾಗಿ ತನಿಖೆ ಮಾಡಬೇಕು ಅಂಥೇಳಿ ರಾಜ್ಯದ ಗೃಹ ಸಚಿವರಿಗೆ ಆ ಸಂದರ್ಭದಲ್ಲಿ ದೂರವಾಣಿಯ ಮೂಲಕ ಒತ್ತಡ ಹಾಕಿದವರು ವೀರೇಂದ್ರ ಹೆಗ್ಗಡೆಯವರು.